ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Oneindia Kannada. ನಾನು ಗೌತಮ್ ಹೆಗ್ಡೆ. ಇಷ್ಟು ದಿನ ಚಿನ್ನ ಖರೀದಿ ಮಾಡಲಿಕ್ಕೆ ಜನ ಯೋಚನೆ ಮಾಡ್ತಿದ್ರು, ಟೆನ್ಷನ್ ಮಾಡ್ಕೊಳ್ತಿದ್ರು. ಆದ್ರೆ ಇವಾಗ್ಲಿಂದ ಬೆಳ್ಳಿ ಬಗ್ಗೆನೂ ಕೂಡ ಜನ ಯೋಚನೆ ಮಾಡ್ತಿದ್ದಾರೆ ಅದನ್ನ ಖರೀದಿ ಮಾಡ್ಲಿಕ್ಕೆ. ಯಾಕೆ ಬೆಳ್ಳಿಯ ಬೆಲೆ ಹೆಚ್ಚಾಯ್ತು? ಚಿನ್ನದ ಬೆಲೆ ಹೆಚ್ಚಾಗಿರೋದು ಅದು ದೊಡ್ಡ ಮ್ಯಾಟ್ರೇ ಅಲ್ಲ ಅಂತ ಆಗ್ಬಿಟ್ಟಿದೆ. ಯಾಕಂತ ಹೇಳಿದ್ರೆ ಹಿಂದಿನ ಸುಮಾರು ತಿಂಗಳುಗಳಿಂದ ಚಿನ್ನದ ಬೆಲೆ ಏರಿಕೆ ಆಗ್ತಿದೆ ಹೊರತು ಇಳಿಕೆ ಆಗ್ತಿಲ್ಲ. ಇದ್ರ ಬಗ್ಗೆ ಸಾಕಷ್ಟು ಮಾಹಿತಿಯನ್ನ ನೀವು ತಿಳಿದುಕೊಂಡಿರ್ತೀರಾ. ಆದ್ರೆ ಬೆಳ್ಳಿಯ ಬೆಲೆ ಹೆಚ್ಚಳ ಆಗೋದಕ್ಕೆ ಕಾರಣ ಏನು ಅನ್ನೋದು ಪ್ರಶ್ನಾರ್ಥಕ ಚಿಹ್ನೆಯಾಗಿ ಉಳಿದಿತ್ತು. ಆದ್ರೆ ಇವತ್ತು ನಿಮಗೆ ಕರೆಕ್ಟ್ ಆಗಿರುವಂತ ಉತ್ತರವನ್ನ ನಾನಿವತ್ತು ಕೊಡ್ತೀನಿ. ಈ ಒಂದು ವಿಡಿಯೋದಲ್ಲಿ ಬೆಳ್ಳಿಯ ಬೆಲೆ ಹೆಚ್ಚಾಗ್ಲಿಕ್ಕೆ ಕಾರಣ ಏನು ಮತ್ತು ಚಿನ್ನದ ಬೆಲೆ ಯಾಕೆ ಹೆಚ್ಚಾಗಿದೆ, ಎಲ್ಲ ವಿಚಾರದ ಬಗ್ಗೆ ಸಂಪೂರ್ಣವಾಗಿ ಈ ಒಂದು ವಿಡಿಯೋದಲ್ಲಿ ವಿವರವಾಗಿ ತಿಳಿತಾ ಹೋಗೋಣ. ಮುಖ್ಯವಾಗಿ ಸದ್ಯ ಬೆಳ್ಳಿಯ ಬೆಲೆ ಗಗನಕ್ಕೆ ಏರಿದೆ ಅನ್ನೋದೇ ಒಂದು ದೊಡ್ಡ ಚಿಂತೆ ಆಗಿದೆ. ಚಿನ್ನದ ಬೆಲೆ ಏನೋ ಹೆಚ್ಚಾಗಿತ್ತು, ನಮಗೆ ಚಿನ್ನವನ್ನ ಖರೀದಿ ಮಾಡ್ಲಿಕ್ಕೆ ಕಷ್ಟ ಆಗುತ್ತೆ ಅಂತ ಜನ ಆಲೋಚನೆ ಮಾಡ್ಕೊಂಡು ಸುಮ್ಮನಾಗಿದ್ರು. ಅಟ್ಲೀಸ್ಟ್ ಬೆಳ್ಳಿ ಆದ್ರೂ ಕಡಿಮೆಗಿದೆಯಲ್ಲ, ಪರ್ಚೇಸ್ ಮಾಡೋಣ ಅಂತ ಬೆಳ್ಳಿ ಅಂಗಡಿಗೆ ಹೋದ್ರೆ ಬೆಳ್ಳಿ ದರನೂ ಹೆಚ್ಚಾಗ್ಬಿಡೋದ? ಹೌದು, ಇದೀಗ ಬೆಳ್ಳಿಯ ಬೆಲೆ ಹೆಚ್ಚಾಗಿದೆ. ಕಾರಣ ಎಂತ ಅಂತ ಹೇಳ್ತೀನಿ, ಈಸಿಯಾಗಿ ಅರ್ಥ ಮಾಡ್ಕೊಳ್ಳಿ. ಚಿನ್ನದ ಬೆಲೆ ಹೆಚ್ಚಾದ ನಂತರ ಬೆಳ್ಳಿಯ ಮೇಲೆ ಜನ ಆಸಕ್ತಿ ತೋರಿಸ್ಬೇಕು ಅನ್ನೋ ಕಾರಣಕ್ಕೆ ಬೆಳ್ಳಿಯಲ್ಲಿ ಉತ್ತಮವಾಗಿರುವಂತಹ ಡಿಸೈನ್ ಅನ್ನ ತಗೊಂಡು ಬಂದಿದ್ದಾರೆ. ಈ ಹಿಂದೆ ಚಿನ್ನದಲ್ಲಿ ಯಾಕೆ ಅಷ್ಟೊಂದು ಏರಿಕೆ ಆಯಿತು ಅನ್ನೋ ಕಾರಣ ಏನಂತ ಹೇಳಿದ್ರೆ, ಒಂದು ಅದರಲ್ಲಿ ಮೈನ್ ಪಾಯಿಂಟ್ ಬಂದು ಡಿಸೈನ್. ಚಿನ್ನದಲ್ಲಿ ಯಾವಾಗ ಡಿಸೈನ್ ಅತ್ಯುತ್ತಮವಾಗಿ ಹೋಯ್ತೋ ಆವಾಗ ಚಿನ್ನದ ಮೇಲೆ ಹೂಡಿಕೆ ಮಾಡೋರು, ಚಿನ್ನವನ್ನ ಖರೀದಿ ಮಾಡೋರ ಸಂಖ್ಯೆ ಕೂಡ ಜಾಸ್ತಿ ಆಯ್ತು. ಇದೇ ಒಂದು ಟ್ಯಾಟಿಕ್ಸ್ ಅನ್ನ ಇಟ್ಕೊಂಡು ಬೆಳ್ಳಿಯಲ್ಲೂ ಕೂಡ ಆಕರ್ಷಕವಾಗಿರುವಂತಹ, ವಿನೂತನವಾಗಿರುವಂತಹ ಬೆಳ್ಳಿಯ ಡಿಸೈನ್ಗಳನ್ನ ಮಾಡಿದ್ರು. ಈ ವಿಚಾರ ಜನರಿಗೆ ಗೊತ್ತಾಗಿದ್ದೇ ಗೊತ್ತಾಗಿದ್ದು ಬೆಳ್ಳಿಯ ಅಂಗಡಿಗಳಿಗೆ ಜನರು ಓಡಕ್ ಶುರು ಮಾಡಿದ್ದಾರೆ. ಎಲ್ಲಿ ಜನ ಹೆಚ್ಚಾಗ್ತಾರೋ, ಯಾವುದೇ ವಸ್ತುವನ್ನ ಜನರು ಹೆಚ್ಚಾಗಿ ಖರೀದಿ ಮಾಡ್ತಾರೋ ಆಗ ಬೆಲೆ ಹೆಚ್ಚಾಗೋದು ಕಾಮನ್. ಬೆಳ್ಳಿಯಲ್ಲೂ ಕೂಡ ಆಗಿದ್ದು ಅದುವೇ. ಬೆಳ್ಳಿಯ ಆಕರ್ಷಕ ಡಿಸೈನ್ಗಳನ್ನ, ವಿನೂತನ ಶೈಲಿಯ ಬೆಳ್ಳಿಯ ಆಭರಣಗಳನ್ನ ನೋಡಿ ಜನರು ಮುಗಿಬಿದ್ದಿದ್ದಾರೆ. ಅಫ್ಕೋರ್ಸ್ ಎಲ್ಲಿ ಜನ ಮುಗಿ ಬೀಳ್ತಾರೋ ಅಲ್ಲಿ ಬೆಲೆ ಹೆಚ್ಚಾಗೋದು ಕಾಮನ್ ಆಗಿರುತ್ತೆ. ಸೊ ಈಗ ಬೆಳ್ಳಿಯ ಈ ಒಂದು ಡಿಸೈನ್ ಅನ್ನು ನೋಡಿ ಬೆಳ್ಳಿಯ ಮೇಲೆ ಆಸಕ್ತಿ ತೋರಿಸಿರೋದಕ್ಕೆ ಬೆಳ್ಳಿಯ ಬೆಲೆ ಕೂಡ ಹೆಚ್ಚಾಗಿದೆ. ಎಸ್, ಬನ್ನಿ ನಿಮ್ಮೂರಲ್ಲಿ ಹಾಗೆ ನಮ್ಮ ಬೆಂಗಳೂರಿನಲ್ಲಿ ಬೆಳ್ಳಿಯ ಬೆಲೆ ಹೇಗಿದೆ ಅಂತ ಪಟ್ ಅಂತ ನೋಡ್ಕೊಂಡು ಬರೋಣ. ಈಗ ಬೆಳ್ಳಿಯ ದರ ಹೀಗಿದೆ. ಬೆಂಗಳೂರಿನಲ್ಲಿ ಇಂದು 1 ಕೆಜಿ ಬೆಳ್ಳಿಯ ದರ 2,04,000 ರೂಪಾಯಿ ಆಗಿದೆ. ಬೆಂಗಳೂರಿನಲ್ಲಿ ಇಂದಿನ ಬೆಳ್ಳಿಯ ಬೆಲೆ 10 ಗ್ರಾಮಿಗೆ 2,040 ರೂಪಾಯಿ, 100 ಗ್ರಾಮಿಗೆ 20,400 ರೂಪಾಯಿ, 1 ಕೆಜಿ ಬೆಳ್ಳಿಗೆ 2,04,000 ರೂಪಾಯಿ ಆಗಿದೆ. ಇದೇ ರೀತಿ ದೇಶದ ಇತರ ಪ್ರಮುಖ ನಗರಗಳಲ್ಲೂ ಕೂಡ ಬೆಲೆ ಹೀಗಿದೆ. ಚೆನ್ನೈನಲ್ಲಿ 1 ಕೆಜಿ ಬೆಳ್ಳಿಯ ದರ 2,15,000 ರೂಪಾಯಿ, ದೆಹಲಿಯಲ್ಲಿ 2,04,000 ರೂಪಾಯಿ, ಮುಂಬೈನಲ್ಲಿ 2,04,000 ರೂಪಾಯಿ, ಹಾಗೆ ಕೋಲ್ಕತ್ತಾದಲ್ಲೂ ಕೂಡ 2,04,000 ರೂಪಾಯಿ. ಇನ್ನೊಂದು ವಿಷಯ ಏನಪ್ಪಾ ಅಂತ ಹೇಳಿದ್ರೆ, ಈ ಒಂದು ಬೆಲೆ ಇದೆಯಲ್ಲ, ಇದು ನಿಖರವಾಗಿರುವ ಬೆಲೆ ಆಗಿರ್ಬೋದು, ಆದ್ರೆ ಇದಕ್ಕೆ GST ಆಗಿ TCS ಯಾವುದು ಕೂಡ ಆಡ್ ಮಾಡದೆ ಕರೆಕ್ಟ್ ಆಗಿರುವಂತಹ ಬೆಲೆಯನ್ನು ನಾವು ನಿಮ್ಗೆ ತಿಳಿಸಿದ್ವಿ. ಇನ್ನು GST TCS ಅನ್ನ ಆಡ್ ಮಾಡಿದ್ರೆ ಎಷ್ಟು ಬೆಲೆ ಏರಿಕೆ ಆಗ್ಬೋದು ಅಂತ ನಾವು ಬೆಳ್ಳಿ ಅಂಗಡಿ ಹೋಗಿ ತಿಳ್ಕೊಳ್ಬೇಕು. ಹೌದು, ಒಂದೊಂದು ಬೆಳ್ಳಿ ಅಂಗಡಿಯಲ್ಲಿ ಒಂದೊಂದು ರೀತಿಯ ಬೆಲೆ ಇರ್ಬೋದು. ಯಾಕಂತ ಹೇಳಿದ್ರೆ ಬೆಳ್ಳಿಯ ಬೆಲೆ ಇಷ್ಟಿದ್ರು ಕೂಡ ಅವ್ರು ಹಾಕುವಂತ GST TCS ಪ್ರೈಸ್ಗಳು ಹೆಚ್ಚು ಕಮ್ಮಿ ಇರುತ್ತೆ. ಸೊ ನಿಮ್ಮ ಊರುಗಳಲ್ಲಿ ಬೆಳ್ಳಿಯ ಬೆಲೆ ಎಷ್ಟಿದೆ ನಿಖರವಾಗಿ ತಿಳ್ಕೊಳ್ಬೇಕು ಅಂತಂದ್ರೆ ನೀವು ನಿಮ್ಮ ಹತ್ತಿರದ ಬೆಳ್ಳಿ ಅಂಗಡಿಗೆ ಹೋಗ್ಲೇಬೇಕು. ಸೊ ಮುಖ್ಯವಾಗಿ ಬೆಳ್ಳಿಯ ಬೆಲೆ ಹೆಚ್ಚಾಗ್ಲಿಕ್ಕೆ ಕಾರಣ ಆಕರ್ಷಕ ಡಿಸೈನ್ಗಳು ಮತ್ತು ಬೆಳ್ಳಿಯ ಬೆಲೆ ಕಡಿಮೆ ಇದೆಯಲ್ಲ, ಸ್ವಲ್ಪ ಇನ್ವೆಸ್ಟ್ ಮಾಡೋಣ ಅಂತ ಜನ ಮುಂದೆ ಹೋಗಿದ್ದು. ಅದ್ರ ಹಾಗೆ ಎಲ್ಲರೂ ಕೂಡ ಈ ಒಂದು ಐಡಿಯಾ ಬಂದೇ ಬರುತ್ತೆ. ಎಲ್ಲರೂ ಕೂಡ ಬೆಳ್ಳಿಯ ಬೆಲೆಯ ಕಡಿಮೆ ಇರೋದ್ರಿಂದ ಅದಕ್ಕೆ ಇನ್ವೆಸ್ಟ್ ಮಾಡೋಣ ಅಂತ ಹೋಗಿದ್ದಾರೆ. ಸೊ ಎಲ್ಲಿ ಜನ ಸೇರುತ್ತೋ ಅಲ್ಲಿ ಬೆಲೆ ಹೆಚ್ಚಾಗೋದು ಖಂಡಿತ. ಸೊ ಹೀಗಾಗಿ ಬೆಳ್ಳಿಯ ಬೆಲೆ ಈಗ ಸದ್ಯ ಹೆಚ್ಚಾಗಿದ್ದು, ಮುಂದಿನ ದಿನದಲ್ಲಿ ಬೆಳ್ಳಿಯ ಬೆಲೆ ಇನ್ನೂ ಹೆಚ್ಚಾಗುತ್ತೋ ಕಡಿಮೆ ಆಗುತ್ತೋ ಕಾದ್ ನೋಡಬೇಕಾಗಿದೆ. ಹಾಗೆ ಚಿನ್ನದ ಬೆಲೆ ಹೇಗಿದೆ ಎಲ್ಲ ಮಾಹಿತಿಯನ್ನು ಕೂಡ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ, ಕಾಯ್ತಾ ಇರಿ. ಧನ್ಯವಾದಗಳು.